ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ನಮ್ಮ ದರ್ಶನನ ವಿಚಾರವಾಗಿ ಬರಬೇಡಿ. ಬೆಟ್ಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ದರ್ಶನ್ ತೂಗುದೀಪ ಅಭಿಮಾನಿಗಳ ವರ್ಗ ವರ್ಗದ ವತಿಯಿಂದ ಮಹಿಳೆಯರ ಮೂಲಕ, ಮಹಿಳೆಯರು ನಮ್ಮ ಇಲ್ಲಿ ಪೂಜೆ ಸಲ್ಲಿಸಿ ಇಡ್ಗಾಯಿ ಹೊಡೆಯುವ ಮೂಲಕ ಇಂದು ನಮ್ಮ ದರ್ಶನನ ಅವ್ರಿಗೆ ಏನು ನಿನ್ನೆ ಎಲ್ಲ ಈ ಷಡ್ಯಂತ್ರ, ಕಿಡಿಗೇಡಿಗಳು ಷಡ್ಯಂತ್ರ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಪ್ರಥಮ ಆಗಿರ್ಬೋದು, ಮತ್ತೆ ನಮ್ಮ ಚಲನಚಿತ್ರ ನಟಿ ನಮ್ಮ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರಿಗೂ ಸಹ ಅವ್ರದ್ದು ವಿಚಾರದಲ್ಲೂ ನಮಗೆ ಬಹಳ ಬೇಸರ ಉಂಟಾಗಿದೆ. ಆದ್ರೆ ಅದು ಯಾರೋ ಕಿಡಿಗೇಡಿಗಳು ಮಾಡಿರೋದು ಅಂತ ಅದು ಎಲ್ಲ ತೊಂದರೆಯಿಂದ ಆಚೆ ಬಂದಿದೆ. ಆದ್ರೆ ಪ್ರಥಮ್ ಮಾಡ್ತಾ ಇರುವಂತ ವಿಚಾರದಲ್ಲಿ ತುಂಬಾ ನಮಗೆ ಬೇಸರ ಇದೆ. ಇವು ಯಾವ ಮಟ್ಟದಲ್ಲಿ ಬೆಳೆದಿದ್ದಾನೆ ಅಂತ ಇವನಿಗೆ ಯಾರು ಎಲ್ಲ ರೌಡಿಗಳು ಅದು ಇದು ಅಂತ ಏನೆಲ್ಲ ಮಾತಾಡ್ತಾ ಇದ್ದಾರೆ. ಇವ್ರು ಇನ್ನು ಎಲ್ಲಿಗೂ ಬೆಳೆದಿಲ್ಲ. ಪ್ರಥಮ್ ನಿಮಗೆ ಹೇಳ್ತಾ ಇರೋದು, ದರ್ಶನ್ ತೂಗುದೀಪ ಅಭಿಮಾನಿ ಬಳಗದ ವರ್ಗ ವರ್ಗದಿಂದ ಹೇಳ್ತಾ ಇದ್ದೀನಿ, ವತಿಯಿಂದ ಹೇಳ್ತಾ ಇದ್ದೀನಿ, ತುಂಬಾ ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ. ಇದು ನಿಮ್ದು ತುಂಬಾ ದಿನೇ ದಿನೇ ಬರ್ತಾ ಬರ್ತಾ ತುಂಬಾ ಅತಿ ಆಗ್ತಾ ಇದೆ. ಏನೋ ನೀವು ಮೈಸೂರಲ್ಲಿದ್ದವರು, ಮೈಸೂರಿನವರು ಅಂತ ನಾವು ಬಹಳ ದಿವಸದಿಂದ ನಾವು ತಾಳ್ಮೆ ತಗೊಂಡಿದ್ವಿ. ಆದ್ರೆ ನೀವು ಆ ತಾಳ್ಮೆನ ತುಂಬಾ ಅತಿಗಡಿಸ್ತಾ ಇದ್ದೀರಿ. ನೀವು ಮತ್ತೆ ಯಾವುದೇ ಕಾರಣಕ್ಕೂ ಈ ತರ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ನಮ್ಮ ದರ್ಶನನ ವಿಚಾರವಾಗಿ ಬರಬೇಡಿ. ಯಾಕಂದ್ರೆ ಅವರು ಬಹಳ ಕಷ್ಟಪಟ್ಟು ಎತ್ತರಕ್ಕೆ ಬಂದು ಇವತ್ತು ಸಹ ಈಗಲೂ ಸಹ ಅವರು ನಟನಾಗಿ, ಒಬ್ಬ ಒಳ್ಳೆ ವ್ಯಕ್ತಿಯಾಗಿ, ಒಬ್ಬ ಒಳ್ಳೆ ನಮ್ಮ ಈ ಕೋವಿಡ್ ಸಂದರ್ಭದಲ್ಲಿ ನೀವು ಗೊತ್ತೇನ್ರಿ, ಕೋವಿಡ್ ಸಂದರ್ಭದಲ್ಲಿ ಏನೇನ್ ಮಾಡಿದಾರೆ ಅಭಿಮಾನಿಗಳು ಗೊತ್ತೇನ್ರಿ ನಿಮ್ಗೆ? ಪ್ರಥಮ್ ಆ ಕೋವಿಡ್ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿದ್ದಾರೆ ಅಭಿಮಾನಿಗಳು. ಆ ಮತ್ತೆ ಕೋವಿಡ್ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗೆ ಆಹಾರ ನೀಡಿದ್ದಾರೆ. ಮತ್ತೆ ದತ್ತು ಪ್ರಾಣಿ ಸಹ ದತ್ತು ತಗೊಂಡಿದ್ದಾರೆ, ಪ್ರಾಣಿ ಸಹ ದತ್ತು ತಗೊಂಡಿದ್ದಾರೆ. ನೀವು ಬನ್ನಿ, ಹಿಸ್ಟ್ರಿ ನೋಡ್ರಿ, ಹಿಸ್ಟ್ರಿ ನೋಡದೆ ಮಾತಾಡ್ತೀರೇನ್ರಿ? ಆ ಈ ತರ ಎಲ್ಲ ಈ ತರ ಎಲ್ಲ ಮಾಡ್ಬೇಡಿ. ನಿಮ್ಗೆ ಒಳ್ಳೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀವಿ, ಅದು ತಾಯಿ ಸನ್ನಿಧಿಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ನಿಮ್ದು ಅತಿ ಅತಿ ಆಗ್ತಾ ಇದೆ ಬರ್ತಾ ಬರ್ತಾ. ಹಾಗಾಗಿ ಅಭಿ ಅಭಿಮಾನಿ ಹಾಗೆ ಕೋವಿಡ್ ಸಂದರ್ಭದಲ್ಲಿ ಫುಡ್ ಕಿಟ್ ಸಹ ವಿತರಿಸಿದ್ದಾರೆ ಅಭಿಮಾನಿಗಳ ವರ್ಗದಿಂದ, ಅದು ಸಹ ಇದೆ. ಎರಡು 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 ಕೋವಿಡ್ ಸಂದರ್ಭದಲ್ಲಿ ಎರಡ್ ಸಾವಿರ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದ್ಸರಿ ಎರಡ್ ಸಾವಿರದ ತೊಂಬತ್ತರಲ್ಲಿ ಪ್ರತಿ ಸರಿನೂ ಆಹಾರ ಕಿಟ್ ವಿತರಣೆ ಆಗಿದೆ. ಆಯ್ತಾ? ಪ್ರಾಣಿ ಪಕ್ಷಿಗಳಿಗೆ, ನಾಯಿಗಳಿಗೆ ಆಹಾರ ಹೋಗಿದೆ, ಅದೆಲ್ಲ ನಿಮ್ಗೆ ಗೊತ್ತಿಲ್ಲ. ನೀವು ಅದನ್ನೇ ಇಟ್ಕೊಂಡು ನಮ್ಮ ಬೆಟ್ಟದಲ್ಲಿ ತೆಂಗಿನಕಾಯಿ ಈರ್ಗಾಯಿ ಹೊಡೆಯುವ ಮೂಲಕ, ನಿಂಬೆಹಣ್ಣು ದೀಪ ಹಚ್ಚುವ ಮೂಲಕ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಬೇಡ್ಕೊಂಡು ಇಂಥವರಿಂದ ಇಂಥವರಿಂದ ಇಂಥ ಕಿಡಿಗೇಡಿಂದ ಅವರೆಲ್ಲ ದೂರ ಆಗಿ ಯಾರ್ಯಾರು ಅವ್ರು ದ್ವೇಷಿಸ್ತಾ ಇದ್ದಾರೆ ಅವ್ರ ದ್ವೇಷ ಎಲ್ಲ ಅವ್ರಿಗೆ ಶಾಂತಿ ಆಗ್ಲಿ.
ಇವತ್ತು ಏನ್ ಮಾಡಿದ್ರಿ ಸರ್?
ಮಾಡ್ತಾ ಇರೋ ಕುತಂತ್ರಗಳು ಹಿಂದೆ ಕಾಣ್ತಾ ಇರೋ ಕೈಗಳು ಯಾವ್ಯಾವ ಕುತಂತ್ರಗಳಿದಾವೆ ಅವೆಲ್ಲ ಅವೆಲ್ಲ ಬೇಗ ವಿರಾಮವಾಗ್ಲಿ ಅಂತ ನಾವು ಕೇಳ್ಕೊಂಡು ತಾಯಿ ಅಮ್ಮನ ಹತ್ರ ನೆಮ್ಮದಿಯಾಗಿ ಬೇಡ್ಕೊಳಕ್ ಬಂದಿದೀವಿ. ಮತ್ತೆ ಯಾವ ದುಷ್ಟ ಶಕ್ತಿಗಳು ನಮ್ಮ ಬೀಳ್ಬಾರ್ದು, ಬೀಳೋದು ಇಲ್ಲ, ಯಾರ ಕಣ್ಣು ಬೀಳ್ಬಾರ್ದು. ಸದಾ ಅಭಿಮಾನಿಗಳು.